ನಮಸ್ತೆ ಸ್ನೇಹಿತರೆ, Anitha's Bitesಗೆ ಸ್ವಾಗತ. ನಾನಿವತ್ತು ಬೀಟ್ರೂಟಿಂದ ಹಲ್ವ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಬೀಟ್ರೂಟನ್ನು ಚೆನ್ನಾಗಿ ತೊಳೆದು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಸಣ್ಣಗೆ ಹೆಚ್ಚಿ ಇಟ್ಕೊಂಡಿದ್ದೀನಿ. ಬೀಟ್ರೂಟಲ್ಲಿ ತುಂಬಾ ನಾರಿನಂಶ ಇದೆ, ಹಾಗೆ ಫೈಬರ್ ಕಂಟೆಂಟ್ ಇರೋದ್ರಿಂದ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆ ಬೀಟ್ರೂಟ್ನೆಲ್ಲ ಜಾರಲ್ಲಿ ಹಾಕ್ಕೊಂಡ್ಬಿಟ್ಟು ಈಗ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತಿದ್ದೀನಿ. ಹೋಲ್ ಬೀಟ್ರೂಟೇ ಹಾಕ್ಕೊಳ್ಳಲ್ಲ, ಜ್ಯೂಸ್ ಮಾತ್ರ ತೊಗೊಳ್ತೀನಿ. ರುಬ್ಕೊಂಡಿದ್ದೀನಿ. ಈಗ ಜ್ಯೂಸನ್ನೆಲ್ಲ ಶೋಧಿಸ್ಕೊಂಡು ಬಿಡ್ತೀನಿ. ನಾನು ಜಾಲರಿಯಲ್ಲಿ ಶೋಧಿಸ್ತಿದ್ದೀನಿ, ಬಟ್ಟೆಯಲ್ಲಿ ಶೋಧಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿ ಜ್ಯೂಸು ಕ್ಲೀನಾಗಿ ಫಿಲ್ಟರ್ ಆಗುತ್ತೆ. ಜ್ಯೂಸನ್ನೆಲ್ಲ ಚೆನ್ನಾಗಿ ಹಿಂಡ್ಕೊಂಡ್ಬಿಟ್ಟು ಇನ್ನೊಂದು ಸರಿ ನೀರು ಹಾಕಿ ರುಬ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಜ್ಯೂಸು ಬರುತ್ತೆ. ಸೆಕೆಂಡ್ ಟೈಮು ಕೂಡ ರುಬ್ಕೊಂಡೆ. ಈಗ ಜ್ಯೂಸನ್ನು ಶೋಧಿಸ್ಕೊಳ್ತೀನಿ. ಬೀಟ್ರೂಟ್ ಅಂದ್ರೇ ರಕ್ತ ವೃದ್ಧಿ ಮಾಡೋ ಅಂಥದ್ದು, ಹಾಗೆ ರಕ್ತನ ಶುದ್ಧಿ ಕೂಡ ಮಾಡುತ್ತೆ. ಅಧಿಕ ರಕ್ತದೊತ್ತಡನ ಕೂಡ ಇದು ನಿವಾರಿಸುತ್ತೆ. ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಡೈಜೆಷನ್ಗೆ ಬಹಳ ಒಳ್ಳೆಯದು ಬೀಟ್ರೂಟು. ನೀಟಾಗಿ ಫಿಲ್ಟ್ರ್ ಮಾಡ್ಕೊಂಡು ಬಿಡಬೇಕು ಎಲ್ಲ ಜ್ಯೂಸನ್ನು. ಆಲ್ಮೋಸ್ಟ್ ಜ್ಯೂಸ್ ಎಲ್ಲ ಫಿಲ್ಟ್ರ್ ಮಾಡ್ಕೊಂಡಿದ್ದಾಯಿತು. ಡೈಲಿ ಒಂದು ಗ್ಲಾಸ್ BEETROOT ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬೀಟ್ರೂಟ್ ಜೊತೆಗೆ ಒಂದು ಆಪಲ್ಲು ಒಂದು ಕ್ಯಾರೆಟು ಸೇರಿಸಿ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಕ್ಯಾನ್ಸರ್ ನಿವಾರಕ ಅಂತ ಕೂಡ ಹೇಳ್ತಾರೆ. ಬೀಟ್ರೂಟಿಂದ ಸ್ಕಿನ್ ಕೇರ್ ಕೂಡ ಮಾಡ್ಕೊಳ್ಬೋದು, ಹಾಗೆ ಲಿಪ್ಸ್ ಕೇರ್ ಕೂಡ ಮಾಡ್ಕೊಳ್ಬೋದು. ಜ್ಯೂಸನ್ನೆಲ್ಲ ತೊಗೊಂಡಿದ್ದೀನಿ. ಈಗ ಅದು ಒಂದು ಅಳತೆ ಕಪ್ಪಲ್ಲಿ ಅಳತೆ ಮಾಡಿ ಹಾಕ್ಕೊಳ್ತೀನಿ. ಒಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ. 2 ಗ್ಲಾಸು ಇನ್ನೊಂದು ಸ್ವಲ್ಪ ಬಂದಿದೆ. ಬೀಟ್ರೂಟ್ ಆಲ್ರೆಡಿ ಸ್ವೀಟ್ ಕಂಟೆಂಟ್ ಇರೋಂಥ ತರಕಾರಿ ಆಗಿರೋದ್ರಿಂದ ಸಕ್ಕರೆ ಕೂಡ ಕಡಿಮೆನೇ ಬಳಸ್ತಿದ್ದೀನಿ ನಾನು. 3/4 ಕಪ್ಪಷ್ಟು ಮಾತ್ರ ಸಕ್ಕರೆ ಹಾಕ್ಕೊಳ್ತಿದ್ದೀನಿ. ಕರೆಕ್ಟಾಗಿತ್ತು ಹಲ್ವಾ ಸ್ವೀಟೆಲ್ಲ. ಜ್ಯೂಸ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಫಸ್ಟು ತಟ್ಟೆನ ಗಾರ್ನಿಷ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಹಲ್ವಾ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆಮೇಲೆ ಕೈ ಬಿಡ್ತೇನೆ ಕಲಕ್ತಾ ಇರಬೇಕಾಗುತ್ತೆ. ಅದಕ್ಕೆ ಒಂದು ತಟ್ಟೆಗೆ ಫಸ್ಟು ಗಾರ್ನಿಷ್ ಮಾಡಿ ಇಟ್ಕೊಳ್ತೀನಿ. ತಟ್ಟೆಗೆ ಸ್ವಲ್ಪ ತುಪ್ಪ ಹಾಕಿ ನೀಟಾಗಿ ಸವರಿ ಇಟ್ಕೊಳ್ತಿದ್ದೀನಿ. ನೀಟಾಗಿ ಗ್ರೀಸ್ ಮಾಡಿದರೆ ಹಲ್ವಾ ಎಲ್ಲ ಬೇಗ ಬಿಟ್ಕೊಳ್ಳುತ್ತೆ, ತುಂಬ ಹೊತ್ತು ಕಾಯೋ ಹಾಗಿರಲ್ಲ. ಇದಕ್ಕೆ ಈಗ ಒಂದು ಸ್ವಲ್ಪ ಬಿಳಿ ಎಳ್ಳನ್ನು ಉದುರಿಸ್ಕೊಳ್ತಿದ್ದೀನಿ. ಬಿಳಿ ಎಳ್ಳನ್ನು ಹುರಿದು ಇಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಬಾದಾಮಿ ಪೀಸ್ಗಳನ್ನ ಉದುರಿಸ್ಕೊಳ್ತೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೆ.
ಸ್ವಲ್ಪ ಗೋಡಂಬಿ, ಸ್ವಲ್ಪ ಒಣದ್ರಾಕ್ಷಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕುಂಬಳಕಾಯಿ ಬೀಜನೂ ಕೂಡ ಹಾಕ್ಕೊಳ್ತಿದ್ದೀನಿ. ಡ್ರೈ ಫ್ರೂಟ್ಸ್ ನಮ್ಗೆ ಏನೇನು ಬೇಕೋ ಹಾಕ್ಕೊಳ್ಬೋದು, ಇಲ್ಲ ಬರೀ ಎಳ್ಳು ಬೇಕಾದ್ರೂ ಉದುರಿಸ್ಕೊಳ್ಬೋದು. ತಟ್ಟೆ ರೆಡಿ ಮಾಡಿದ್ದಾಯಿತು. ಈಗ ಹಲ್ವ ಮಾಡಲಿಕ್ಕೆ ಇಟ್ಕೊಳ್ತಿದ್ದೀನಿ. ಬೀಟ್ರೂಟ್ ರಸನ ಹಸಿ ವಾಸನೆ ಹೋಗಲಿ ಅಂದ್ಬಿಟ್ಟು ನಾನು ಒಂದು ರೌಂಡ್ ಕುದಿ ಬರ್ಸ್ಬಿಟ್ಟು ಆಮೇಲೆ ನಾನು ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಒಂದು 5 ನಿಮಿಷ ಕುದಿಸ್ದೆ. ಒಂದು ರೌಂಡ್ ಕುದಿ ಬರ್ಸಿದ ಮೇಲೆ ನಾನು 1.5 ಸ್ಪೂನಷ್ಟು ನಾನು ಕಾರ್ನ್ಫ್ಲೋರ್ನ ಕಲಸಿ ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ, ಥಿಕ್ನೆಸ್ ಬರಲಿ ಅಂತ. ಕಾರ್ನ್ಫ್ಲೋರ್ ಹಾಕಿದ ಮೇಲೆ ಉರಿನ ಲೋ ಫ್ಲೇಮಲ್ಲೇ ಇಟ್ಕೊಂಡು ತಿರುಗಿಸ್ತಾ ಇರಬೇಕಾಗುತ್ತೆ. ಕೈ ಬಿಟ್ಟರೆ ಗಂಟು ಗಂಟಾಗ್ಬಿಡುತ್ತೆ. ಹಲ್ವಾ ತುಂಬಾ ಚೆನ್ನಾಗಿ ಬರುತ್ತೆ, ಸೂಪರಾಗಿತ್ತು ಹಲ್ವಾ. ಕಾರ್ನ್ಫ್ಲೋರ್ ಹಾಕಿದ ಮೇಲೆ ಬೇಗ ಬೇಗ ತಿಕ್ಕಾಗ್ತಾ ಬರುತ್ತೆ. ಅದಕ್ಕೆ ಬರೀ ಲಿಕ್ವಿಡ್ ಇಟ್ಟಾಗಲೇ ಒಂದು ರೌಂಡ್ ಕುದಿಸ್ಕೊಂಡು ಬಿಡಬೇಕು ಚೆನ್ನಾಗಿ. ಒಂದು ರೌಂಡ್ ಕುದಿಸಿದ್ರಿಂದನೇ ಸ್ವಲ್ಪ ಕಲರ್ ಕಡಿಮೆ ಆಗುತ್ತೆ, ಪರವಾಗಿಲ್ಲ. ಹಲ್ವಾ ಜಾಸ್ತಿ ದಿನ ಬಾಳಿಕೆ ಬರಬೇಕಂದ್ರೆ ಚೆನ್ನಾಗಿ ಲಿಕ್ವಿಡ್ ಎಲ್ಲ ಕುದ್ದಿರಬೇಕು. ಈಗ ಮುಕ್ಕಾಲು ಗಟ್ಟಿಯಾಗಿದೆ. ಚೆನ್ನಾಗಿ ತಳ ಬಿಡೋ ಥರನೇ ಕಲಕ್ತಾನೆ ಇರಬೇಕು, ಇಲ್ಲಾಂದ್ರೆ ತಳ ಹಿಡಿದ್ಬಿಡುತ್ತೆ. ಈ ಹಂತದಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿರೋಂಥ ಡ್ರೈ ಫ್ರೂಟ್ಸ್ ಎಲ್ಲ ಸೇರಿಸ್ಕೊಳ್ತೀನಿ. ಕಟ್ ಮಾಡಿರೋ ಬಾದಾಮಿ, ಗೋಡಂಬಿ ಹಾಕ್ಕೊಳ್ತಿದ್ದೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ, ಒಂದೊಳ್ಳೆ ರಿಚ್ ಹಲ್ವಾ ಇದು, ಸೂಪರಾಗಿರುತ್ತೆ. ರೆಡಿ ಹಲ್ವಾ ತಂದು ತಿಂತೀವಲ್ಲ ಅದೇ ಥರ ಇರುತ್ತೆ. ಹಾಗೆ ಕುಂಬಳಕಾಯಿ ಬೀಜ ಕೂಡ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಒಣದ್ರಾಕ್ಷಿನ ಸೇರಿಸ್ಕೊಂಡಿದ್ದೀನಿ. ಲಾಸ್ಟಲ್ಲಿ 2 ಸ್ಪೂನ್ ಬಿಳಿ ಎಳ್ಳನ್ನು ಹಾಕ್ಕೊಳ್ತಿದ್ದೀನಿ, ಅದನ್ನು ಹುರಿದು ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಕೈ ಬಿಡ್ದೇ ಕಲಕ್ತಾ ಇರಬೇಕು. ಕಲಕ್ತಾ ಇದ್ರೆ ಹಂಗೆ ತಳ ಬಿಡೋದು ಗೊತ್ತಾಗುತ್ತೆ ಅಲ್ವಾ ಬೆಂದಿರೋ ಹದ. ಸ್ವಲ್ಪ 1-2 ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ತಿದ್ದೀನಿ. ಹಲ್ವಾ ತುಂಬ ಶೈನಾಗಿ ಕಾಣಿಸುತ್ತೆ, ಚೆನ್ನಾಗಿರುತ್ತೆ ಅಂತ. ಹಾಗೆ ತಿರುಗಿಸ್ತಾನೆ ಇರಬೇಕು.
BEETROOT ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ಬರೀ ಅಡುಗೆಗಷ್ಟೇ ಸೇವನೆ ಮಾಡದೆ ಸ್ವೀಟಲ್ಲೂ ಕೂಡ ಬಳಕೆ ಮಾಡ್ಬೋದು, ಹಾಗೆ ಜ್ಯೂಸ್ಗಳು ಕೂಡ ಮಾಡಿ ಸೇವಿಸ್ಬೋದು. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಹೆಚ್ಚೆಚ್ಚು ಶೇರ್ ಮಾಡಿ ಫ್ರೆಂಡ್ಸ್. ಹಲ್ವಾ ಒಂದು ಹಂತಕ್ಕೆ ರೆಡಿ ಆಯಿತು. ಎಲ್ಲ ತಳ ಚೆನ್ನಾಗಿ ಬಿಟ್ಟಿದೆ. ಇನ್ನೊಂದು 3 ನಿಮಿಷ ಕುದಿಸ್ಕೊಂಡು ಆಫ್ ಮಾಡ್ಕೊಳ್ತಿದ್ದೀನಿ. ಹಲ್ವಾ ರೆಡಿ ಆಯಿತು. ಇವಾಗ ಬಿಸಿ ಇರೋವಾಗಲೇ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡು ಬಿಡಬೇಕು. ಹಾಕಿದ ಒಂದು 15-20 ನಿಮಿಷದಲ್ಲೆಲ್ಲ ನೀಟಾಗಿ ಗಟ್ಟಿಯಾಗಿಬಿಡುತ್ತೆ. ಚೆನ್ನಾಗಿ ಬೆಂದಿದೆ ನೋಡಿ, ಹಲ್ವಾ ರೆಡಿ ಆಯಿತು. ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು. ಈ ಹಲ್ವಾ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನಗೊಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.